ಹೇಳೋದು ಒಳ್ಳೇದಾಗಲಿ, ಒಳ್ಳೇದಾಗಲಿ.
ಇಲ್ಲ, ಉದ್ಘಾಟನೆ ನಿಮ್ಮ ಸಹಾಯ ಹೇಗಿರುತ್ತೆ ಅವರಿಗೆ?
ಸಾಯಿಬಾಬಾ ಹೆಸರಿಟ್ಟಿದ್ದಾರೆ. ಶಿಸ್ತು ಮತ್ತು ಕಾನೂನು ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ಬೇಕು. ಇದರಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗಲಿ. ಯಾರು ಬ್ಯಾಂಕನ್ನು ನಡೆಸಬೇಕು ಅನ್ನೋ ಆಸಕ್ತಿಯಿಂದ ಒಂದು ಹತ್ತು ಹನ್ನೆರಡು ಜನ ಡೈರೆಕ್ಟರ್ ಇದ್ದಾರೆ. ಅವರು ಪ್ರಾರಂಭದಿಂದನೇ ಕಾನೂನುಬದ್ಧವಾಗಿ ಒಳ್ಳೆ ರೀತಿ ಬ್ಯಾಂಕನ್ನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಫಾಲೋ ಮಾಡಲಿ ಅಂತ ಹೇಳ್ತೀನಿ. ಒಳ್ಳೇದಾಗಲಿ ಅಂತ ಹೇಳ್ತೀನಿ.
ಸಂಘದ ಪ್ರೆಸಿಡೆಂಟ್ ಮಂಜುನಾಥ್ ಅಂದರೆ ಸಂಘದ ಪ್ರೆಸಿಡೆಂಟ್. ಒಂದು ಷೇರು ಮೂಲ ಎರಡು ಎರಡು ಸಾವಿರ ರೂಪಾಯಿ. ಅದೇ
ಟೋಟಲ್ ಎಷ್ಟು ಶೇರ್ ಇದೆ ಸರ್?
ಒಂದೇ ಟೋಟಲ್ ಇವಾಗ ಇನ್ನೂ ಶೇರ್ಗಳಾಗಿದೆ ಸರ್. ಸಾವಿರದ ಇನ್ನೂರು ಜನ ಮೆಂಬರ್ ಇದ್ದಾರೆ. ಸಾವಿರದ ಇನ್ನೂರು ಜನ ಮೆಂಬರ್ನಲ್ಲಿ ಸಾವಿರದ ಆರುನೂರು ಶೇರ್ ಆಗಿದೆ. ಸಾವಿರದ ಆರುನೂರು ಶೇರ್ ಆಗಿದೆ. ಒಟ್ಟು ಮೊತ್ತ ಇಪ್ಪತ್ತೈದು ಲಕ್ಷ ಕಲೆಕ್ಟ್ ಆಗಿ ಬಿ ಡಿ ಡಿ ಸಿ ಬ್ಯಾಂಕ್ನಲ್ಲಿದೆ. ಹಾಂ, thank you sir.
ದಿನ ಶ್ರೀ ಸಾಯಿ ಜನಪ್ರಿಯ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಉದ್ಘಾಟನಾ ಸಮಾರಂಭವನ್ನು ಹಮ್ಮಿಕೊಂಡಿದ್ದು ಉದ್ಘಾಟನಾ ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ. ಈಗ ಈ ಸಮಾರಂಭಕ್ಕೆ ಶ್ರೀಯುತ ಕೃಷಿ ಸಚಿವರಾದಂತಹ ಚಲುವರ ಚಲುವರಾಯ ಸ್ವಾಮಿಗಳವರು ಹಾಗೂ ಮುರಳೀಧರ್ ಅವರು, ಕೆ ಎಸ್ ಆಫೀಸರ್ ಗೋಪಾಲಯ್ಯ ಅವರು, ಮನ ಮಹಾಲಕ್ಷ್ಮಿ ಲೇಔಟ್ನ ಶಾಸಕರು ಮತ್ತು Rajiv ಗೌಡರು ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ.
Rajiv
ಮತ್ತು ನಮ್ಮ ಸಂಘದ ಮುಖ್ಯ ಉದ್ದೇಶ ಜನ ಜನಸೇವೆ, ಜನರಿಗೆ ಜನರ ಅಭಿವೃದ್ಧಿ, ಸಮಾಜ ಸೇವೆ, ಸಮಾಜ ಸೇವೆಗೋಸ್ಕರ ನಾವು ಈ ಕ ಸಂಘವನ್ನು ಓಪನ್ ಮಾಡಿದ್ದೀವಿ.
ಜನರ ಸೇವೆ.
ಈ ಸಂಘದಲ್ಲಿ ಮಹಿಳೆಯರಿಗೆ ಮತ್ತು ಹಿರಿಯರಿಗೆ ನಾ ಸಾಮಾನ್ಯ ಜನರಿಗಿಂತ ಅದರ ಜೀರೋ ಪಾಯಿಂಟ್ ಫೈವ್ ಪರ್ಸೆಂಟ್ ಹೆಚ್ಚಿನ ಬಡ್ಡಿ ಬಡ್ಡಿಯನ್ನು ನಾವು ಕೊಡ್ತಾ ಇದ್ದೀವಿ.
ಇವಾಗ ಸಾವಿರದ ಇನ್ನೂರು ಜನ ಮೆಂಬರ್ ಆಗಿದ್ದಾರೆ.
ಸಾವಿರ ಸದಸ್ಯರು ಸಾವಿರದ ಇನ್ನೂರು ಜನ ಆಗಿದ್ದಾರೆ. ದಯವಿಟ್ಟು ಎಲ್ಲ ಪ್ರಜೆಗಳನ್ನು ನಾವು ಕೋರೋದೇನು ಅಂದರೆ, ಆದಷ್ಟು ನಮ್ಮ ಸಂಘಕ್ಕೆ ಬಂದು ಸದಸ್ಯರಾಗಬೇಕು ಅಂತ ನಾವು ಕೋರ್ತಾ ಇದ್ದೀವಿ.
ಸಹಕಾರ
ಹಣದ
ಸದ್ಯಕ್ಕೆ ನಾವು ಲೋ ಲೋನ್ ವ್ಯವಸ್ಥೆನ ಮಾಡ್ತಾ ಇದ್ದೀವಿ ನಾವು. ಗೋಲ್ಡ್ ಲೋನು, ಮಾರ್ಟಿಗೇಜ್ ಈಗ
ಟೋಟಲ್ ಎಷ್ಟು ಜನ ಮೆಂಬರ್ಸ್? ಲೋನ್ procedure ಏನೇನು ಪ್ರೊಸೀಜರ್ ಇದೆ?
thousand two hundred
ಲೋನ್ ಪ್ರೊಸೀಜರು ಈಗ ನಾವು ಮೆಂಬರ್ಶಿಪ್ ತೊಗೊಂಡಿದ್ದೀವಿ. ಮೆಂಬರ್ಶಿಪ್ ತೊಗೊಂಡಿದ್ದಾದಮೇಲೆ ಲೋನ್ ಪ್ರೊಸೆಸ್ ನಮ್ಮ ಆಡಳಿತ ಮಂಡಳಿಯಲ್ಲಿ ಅದನ್ನೆಲ್ಲ ಡಿಸ್ಕಸ್ ಮಾಡಿ
ಮೆಂಬರ್ಶಿಪ್ ಏನಿದೆ ಅಮೌಂಟ್?
ಮೆಂಬರ್ಶಿಪ್ ಎರಡೂವರೆ ಎರಡೂವರೆ ಸಾವಿರ ರೂಪಾಯಿ ನಾವು ತಗೊಳ್ತಾ ಇದ್ದೀವಿ.
two thousand five hundred.
ಒಬ್ಬರು ಮೆಂಬರ್ಶಿಪ್.
ಈ ದಿನ ನಮ್ಮ ಸಾಯಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಸ್ಥಾಪನೆ ಇವತ್ತು ನಾವು ಉದ್ಘಾಟನೆ ಮಾಡಿದ್ದೀವಿ. ನಮ್ಮ ಮಾಜಿ ನಮ್ಮ ಹಾಲಿ ಎನ್ ಚಲುವರಾಯ ಸ್ವಾಮಿ ಎಲ್ಲ ಸಹಕಾರದಿಂದ, ಅಂದರೆ ನಮ್ಮ ಮಂಜುನಾಥ್ ಅವರು ಅಧ್ಯಕ್ಷರು, ನಮ್ಮ ಕೋಆಪರೇಟಿವ್ ಸೊಸೈಟಿಗೆ ಅಧ್ಯಕ್ಷರು ಮಂಜುನಾಥ್ ಅವರು. ಇವರು ಎಲ್ಲ ನಮ್ಮ ಹತ್ತನ್ನೊಂದು ಜನ ಡೈರೆಕ್ಟರ್ಗಳನ್ನ ಒಗ್ಗೂಡಿಸಿ, ಯಾಕೆ ಅಂದರೆ ಈಗ ನಮ್ಮಲ್ಲಿ ಒಂದು ಸಾವಿರ ಜನ ಮೆಂಬರ್ ಇವತ್ತಾಗಿದ್ದಾರೆ. ಇವತ್ತುವರೆಗೆ ಇವತ್ತೇ ಸ್ಥಾಪನೆ, ಇವತ್ತು ಇಲ್ಲಿವರೆಗೆ ಸಾವಿರ ಜನ ಆಗಿದ್ದಾರೆ. ಮುಂದೆ ನಾವು ಎರಡು ಸಾವಿರ ಮೂರು ಸಾವಿರ ಜನಗಳನ್ನು ಆ, ಸದಸ್ಯರು ಮಾಡಿ ಒಂದು ನಮ್ಮ ಮಧ್ಯಮ ವರ್ಗದವರು, ಬಡವರಿಗೆಲ್ಲ ಕಡಿಮೆ ದರದಲ್ಲಿ ಸಾಲ ಕೊಟ್ಟು ಅವ್ರಿಗೆ ಒಳ್ಳೆ ರೀತಿಯಲ್ಲಿ ಒಳ್ಳೇದಾಗೋ ಥರ ಮಾಡಬೇಕು ಅಂತ ನಮ್ಮ ಒಂದು ಇವತ್ತೇನು ಸಾಯಿ ಕ್ರೆಡಿಟ್ ಸೊಸೈಟಿ ಸ್ಥಾಪನೆ ಮಾಡಿದ್ದೀವಿ. ಅವ್ರ ಮುಖ ಅವ್ರಿಗೆ ಒಳ್ಳೇದು ಮಾಡಬೇಕು ಎಲ್ಲರಿಗೂ. ಅಂದರೆ ಏನಾಗಿದೆ ಅಂದರೆ ಈಗ ಗೋಲ್ಡು ಲೋನು ಮತ್ತು ಇಡೀ ಅದರ್ ಸ್ಟೇಟು ವೆಹಿಕಲ್ ಲೋನ್ ಮಾಡಿ ಮಿಸ್ಯೂಸ್ ಮಾಡ್ತಾ ಇದ್ದಾರೆ. ಆ ಥರ ಆಗೋದು ಬೇಡ. ನಾವು ಎಲ್ಲ ಜನಗಳು ಸೇರಿ ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು. ನಾವು ವಿಲೇಜಿಂದ ಬಂದಿದ್ದೀವಿ, ಬಡವರ ಕಷ್ಟ ಅರ್ಥ ಮಾಡಿಕೊಂಡು ನಾವು ಒಳ್ಳೇದು ಮಾಡಬೇಕು ಅಂತ ಹೇಳಿ ಇವತ್ತು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಸ್ಥಾಪನೆ ಮಾಡಿದ್ದೀವಿ. ಅದಕ್ಕೆ ಎಲ್ಲ ನಮ್ಮ ಸದಸ್ಯರುಗಳು ಹಾಗೂ ನಮ್ಮ ಡೈರೆಕ್ಟರ್ಸ್ಗಳು ಹಾಗೂ ನಿಮ್ಮ ಸಹಕಾರ, ಮೀಡಿಯಾದವ್ರದ್ದು ಮತ್ತು ಪತ್ರಕರ್ತರುಗಳದ್ದು ನಮಗೆ ಹೆಚ್ಚಿನ ರೀತಿ ಸಹಕಾರ ಕೊಡಬೇಕು. ಹಾಗೆ ನಮ್ಮ ಬ್ಯಾಂಕಿನ ಹೆಚ್ಚಿನ ರೀತಿ ಮಟ್ಟಕ್ಕೆ ತಗೊಂಡೋಗೋಕ್ಕೆ ನೀವು ಅನುಕೂಲ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ನಿಮ್ಮಗಳಲ್ಲಿ ಬೇಡಿಕೊಳ್ತಾ ಇದ್ದೇನೆ. ವಿನಂತಿಗಳು, ಧನ್ಯವಾದಗಳು.
ಸರ್, ಮೊದಲನೇದಾಗಿ ನಮ್ಮ ಸಾದ್ಲಿ ಪ್ರಮೋದ್ ಮತ್ತು ಮಂಜು ಅವ್ರ ಸ್ನೇಹಿತರು ತುಂಬ ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ. ಇದು ಸುಸಂದರ್ಭದಲ್ಲಿ ಅವರಿಗೆ ಆ ಭಗವಂತ ಒಳ್ಳೇದು ಮಾಡಲಿ. ಸಾವಿರಾರು ಕೋಟಿ ಟ್ರಾನ್ಸಾಕ್ಷನ್ ಆಗಂಗೆ ಇಡೀ ನಮ್ಮ ರಾಜ್ಯದಲ್ಲೇ ಒಂದು ಒಳ್ಳೆಯ ಕೋಆಪರೇಟಿವ್ ಸೊಸೈಟಿಯಾಗಿ ಮುಂದುವರಿಲಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಆಶಿಸ್ತಿದ್ದೀನಿ. ಒಳ್ಳೇದಾಗಲಿ, ಆಲ್ the best. ಒಳ್ಳೆ ಜನಸಾಮಾನ್ಯರಿಗೆ, ಮೊದಲನೇದಾಗಿ ಬಡ ಆ, ಬಡತನದ ಇದರಲ್ಲಿರುವಂಥವ್ರಿಗೆ ಒಳ್ಳೆಯ ಇದು ಒಂದು ಇಂಟ್ರೆಸ್ಟ್ ರೇಟಲ್ಲಿ ಸಾಲ ಕೊಡೋದಾಗ್ಬೋದು. ಒಳ್ಳೆಯ ರೀತಿಯಲ್ಲಿ ಒಂದು ಒಳ್ಳೆಯ ಉದ್ದೇಶಗಳನ್ನ ಇಟ್ಕೊಂಡು ಕೆಲಸ ಮಾಡಿದೆ ಆದರೆ ಖಂಡಿತ ನೂರಕ್ಕೆ ನೂರು ಈ ಒಂದು ಕೋಆಪರೇಟಿವ್ ಸೊಸೈಟಿ ಒಳ್ಳೆಯ ಅಭಿವೃದ್ಧಿ ಆಗತ್ತೆ ಅನ್ನೋ ಮಾತನ್ನು ಹೇಳ್ತಿದ್ದೀವಿ. ಅವರ ಬೆನ್ನೆಲುಗೆ ಬೆನ್ನೆಲುಬಿಗೆ ನಾವು ಸದಾ ಇರ್ತೀವಿ ಅನ್ನೋ ಮಾತನ್ನು ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ.